ಸ್ನಾನ ಮಾಡದೆ ದೇವರ ಪ್ರಸಾದವನ್ನು ತಿನ್ನಬಹುದಾ ಅನ್ನೋದು ಹಲವರಲ್ಲಿ ಇರುವಂತಹ ಗೊಂದಲ. ಇದ್ರ ಬಗ್ಗೆ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ದೇವರಿಗೆ ನೈವೇದ್ಯವಾಗಿ ಇಟ್ಟಂತಹ ಪ್ರಸಾದದಲ್ಲಿ ದೇವರ ಕೃಪೆ, ಅನುಗ್ರಹ ಇರುತ್ತೆ ಅನ್ನೋದು ನಂಬಿಕೆ. ಇದನ್ನು ಸ್ನಾನ ಮಾಡದೆ ಸೇವಿಸಬಹುದಾ ಎಂಬ ಪ್ರಶ್ನೆ ಹಲವರಲ್ಲಿ ಕಾಡ್ತಾ ಇದೆ. ನಮ್ಮ ಧರ್ಮ ಗ್ರಂಥಗಳಲ್ಲಿ ಸ್ನಾನ ಮಾಡಿದ ಬಳಿಕ ಪ್ರಸಾದವನ್ನು ಸ್ವೀಕರಿಸುವುದು ಶ್ರೇಷ್ಠ ಅಂತ ಹೇಳಲಾಗಿದೆ. ಆದರೆ ಎಲ್ಲಿಯೂ ಕೂಡ ಅವಶ್ಯವಾಗಿ ಸ್ನಾನ ಮಾಡಲೇಬೇಕು ಎಂಬ ಕಠಿಣ ನಿಯಮವನ್ನು ಮಾಡಿಲ್ಲ. ಸ್ನಾನವೇ ಶುದ್ಧತೆಯ ಚಿಹ್ನೆ ಎಂದು ಗ್ರಂಥಗಳು ತಿಳಿಸುತ್ತೆ. ದೇಹ ಶುದ್ಧಿಯು ಮನಸ್ಸಿನ ಶುದ್ಧತೆಗೆ ಸಹಾಯ ಮಾಡುತ್ತೆ. ಈ ಒಂದೇ ಕಾರಣದಿಂದ ಸ್ನಾನ ಮಾಡಿದ ಮೇಲೆ ಪ್ರಸಾದ ತಿನ್ನುವುದು ಶ್ರೇಷ್ಠ ಅಂತಾರೆ ಹಿರಿಯರು. ಇನ್ನು ವೈಯಕ್ತಿಕ ಪರಿಸ್ಥಿತಿಗಳ ಕಾರಣಕ್ಕೆ ಸ್ನಾನ ಮಾಡದೆ ಪ್ರಸಾದ ಸ್ವೀಕರಿಸಿದರೆ ಅದರಿಂದ ಪಾಪವಾಗೋದಿಲ್ಲ. ಭಕ್ತಿ ಮತ್ತು ಶ್ರದ್ಧೆ ಇದ್ದರೆ ಅದುವೇ ಮುಖ್ಯವಾಗುತ್ತೆ. ಇನ್ನು ಧರ್ಮಸಿಂಧು, ಮನುಸ್ಮೃತಿ ಮೊದಲಾದ ಶಾಸ್ತ್ರಗಳಲ್ಲಿ ಶುದ್ಧತೆ ಬಗ್ಗೆ ಹೇಳಿಕೆಗಳು ಇವೆ. ಆದರೆ ಶುದ್ಧ ಮನಸ್ಸಿನ ಭಕ್ತಿ ಇದ್ದರೆ ದೇವರು ಆ ಶುದ್ಧತೆಯನ್ನು ಪ್ರೀತಿಯಿಂದ ಒಪ್ಪಿಕೊಳ್ತಾರೆ. ಒಂದು ವೇಳೆ ನಾವೇ ನೈವೇದ್ಯ ತಯಾರಿಸ್ತಾ ಇದ್ದರೆ ಖಂಡಿತವಾಗಿ ಅವಶ್ಯಕವಾಗಿ ಸ್ನಾನ ಮಾಡೇ ತಯಾರಿಸಬೇಕು. ಅಷ್ಟೇ ಅಲ್ಲದೆ ಭಾವಪೂರ್ಣ ಮನಸ್ಸಿನಿಂದ ತಯಾರಿಸಿದ್ರೆ ಅಷ್ಟು ಮಾತ್ರ ಪ್ರಸಾದ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲ ಅಚಾನಕ್ ಆಗಿ ಸ್ನಾನ ಮಾಡದೇ ಇದ್ದಾಗ ಪ್ರಸಾದ ಸ್ವೀಕರಿಸೋದು ನಿರಾಕರಿಸಬೇಡಿ. ಭಕ್ತಿಯಿಂದ ಸ್ವೀಕರಿಸಿ ಸೇವಿಸಿ. ಇದರಿಂದ ಅಂಥದ್ದೇನೂ ತಪ್ಪಾಗೋದಿಲ್ಲ. ದೇಹದ ಶುದ್ಧಿಗಿಂತ ಮನಸ್ಸಿನ ಶುದ್ಧತೆ ಮುಖ್ಯ. ಅಹಂಕಾರ, ನಿರ್ಲಕ್ಷ್ಯದಿಂದ ಸ್ವೀಕರಿಸುವುದಕ್ಕಿಂತ ಶ್ರದ್ಧೆಯಿಂದ ಸ್ವೀಕರಿಸುವುದು ಮಹತ್ವವಾದ ಅಂಶವಾಗಿದೆ. ಇನ್ನು ಸ್ನಾನ ಮಾಡದೆ ಪ್ರಸಾದ ತಿನ್ನುವುದರ ವಿರುದ್ಧ ಯಾವುದೇ ಧಾರ್ಮಿಕ ನಿಷೇಧಗಳು ಇಲ್ಲ. ಅದನ್ನು ಸೇವಿಸುವ ಮೊದಲು ಸ್ವಚ್ಛವಾಗಿರಲು ಸಾಮಾನ್ಯವಾಗಿ ಹೇಳ್ತಾರೆ ಅಷ್ಟೇ. ಇದು ದೇವರ ಪ್ರಸಾದವನ್ನು ಸ್ವೀಕರಿಸುವಾಗ ಸ್ನಾನ ಮಾಡಲೇಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ.